ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗೆಯೇ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದು ಸಹಿತ ಕ್ಲಿಕ್ ಮಾಡಿದ್ರೆ ನಮ್ಮ ಚಾನಲಿಗೆ ತಾವು ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ತಾವು ಹೈಪ್ ಬಟನನ್ನು ತಪ್ಪದೇ ಕ್ಲಿಕ್ ಮಾಡಿ. ಬಂಧುಗಳೇ, ವಿಶೇಷ ಚೇತನರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಭವಿಷ್ಯಕ್ಕಾಗಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಿರುವಂಥ ಒಬ್ಬ ಕಾರ್ಯಕರ್ತರು, ಅಂದರೆ ಮೂರು ಜನ ಕಾರ್ಯಕರ್ತರು ಸೇರಿ ಅಲ್ಲಿ ಮುಖಂಡತ್ವ ವಹಿಸಿ, ಒಬ್ಬರು ಮುಖಂಡತ್ವ ವಹಿಸಿ ಇನ್ನಿಬ್ಬರು ಅವರ ಜೊತೆಗೆ ಕೈಜೋಡಿಸಿ ಸತತ ಪ್ರಯತ್ನ ಮಾಡುತ್ತಿರುವ ವರದಿ ನಮ್ಮ ಜೊತೆಗೆ, ಅದರ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸಾರ ಮಾಡಿ ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಗಮನಿಸಬೇಕು ಅಂತೇಳಿ ರಾಜ್ಯದ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಲ್ಲಿ ಕೇಳ್ಕೊತಾ ಇದ್ದೀವಿ. ಬಂಧುಗಳೇ, ನಮ್ಮೆಲ್ಲರ ಪ್ರೀತಿಯ ಕಾರ್ಯಕರ್ತರೇ, ಯಾವುದೇ ಸಂಘಟನೆಗಳಿಲ್ಲದೆ ನಮ್ಮೆಲ್ಲರ ಕಾರ್ಯಕರ್ತೆಯಾದ ಬೆಳ್ತಂಗಡಿ ತಾಲೂಕಿನ URW ರವರಾದಂಥ ಫೌಜಿಯಾರವರು ತಮ್ಮ ತಂದೆಯ ಅತಿಯಾದ ಕಾಳಜಿ ಮತ್ತು ಸಪೋರ್ಟ್ನಿಂದ ತನ್ನ ತಂದೆಯ ಜೊತೆಗೂಡಿ ಹಾಗೂ ಶಿರಾಡಿ VRW Sunil PV ಅವರು ಮತ್ತು ರವಿಚಂಡಿ URW ಬೆಂಗಳೂರುರವರು ಸ್ವ ಇಚ್ಛೆಯಿಂದ ಮತ್ತು ಸ್ವಂತ ಖರ್ಚಿನಿಂದ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಎಲ್ಲ ಕಾರ್ಯಕರ್ತರ ಪರವಾಗಿ ಸೆಪ್ಟೆಂಬರ್ ತಿಂಗಳಿನಿಂದ 4-5 ದಿನಗಳಂತೆ 3 ಬಾರಿ ಬೆಂಗಳೂರಿನಲ್ಲಿದ್ದು ನಡೆದಿರುವ ವಿಷಯಗಳನ್ನು ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿಸಿರುತ್ತೇವೆ. ಅಂದರೆ ಈಗಾಗಲೇ ಒಂದು ವರದಿ ಮಾಡಿದ್ದೆವು ನಮ್ಮ ಚಾನಲ್ನಲ್ಲಿ ಸಹಿತ ಅವರು ವರದಿ ಹಂಚ್ಕೊಂಡಿದ್ದರು. ಇದರ ಮುಂದಿನ ಭಾಗವಾಗಿ ದಿನಾಂಕ 6/11/2025ರಂದು ಬೆಂಗಳೂರಿಗೆ ತಲುಪಿ ಇಂದು ಅಂದರೆ 14/11/2025ರವರೆಗೆ ಸತತ 9 ದಿನಗಳ ಕಾಲ ಭಗವಂತನ ಕೃಪೆಯಿಂದ ಮಾನ್ಯ ಸಚಿವರಾದ ಸಂತೋಷ್ ಲಾಡ್ ಸರ್ ಹಾಗೂ ಮಾನ್ಯ ಸ್ಪೀಕರ್ರವರಾದಂಥ UT Khader sir ಹಾಗೂ ಕನಿಷ್ಠ ವೇತನದ ಇಲಾಖೆಯ ಅಧ್ಯಕ್ಷರವರನ್ನು ನಿರಂತರ ಭೇಟಿಯೊಂದಿಗೆ ನಮ್ಮ ಕನಿಷ್ಠ ವೇತನದ ಕಡತವನ್ನು ಒಂದು ಹಂತಕ್ಕೆ ತಲುಪಿಸುವಲ್ಲಿ ಸಾಧ್ಯವಾಗಿದೆ. ಇದು ಅಲ್ಲದೆ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮೆಲ್ಲರ ಕನಿಷ್ಠ ವೇತನದ ಬಗ್ಗೆ ಧ್ವನಿ ಎತ್ತಲು ಮಾನ್ಯ ಸಚಿವರನ್ನು ಹಾಗೂ ಮಾನ್ಯ ಶಾಸಕರಾದವರನ್ನು ಭೇಟಿಯಾಗಿ ನಮ್ಮ ಎಲ್ಲ ಕೆಲಸದ ವಿಷಯಗಳನ್ನು ಹಾಗೂ ಇಲ್ಲಿಯವರೆಗೆ ಆದ ಬೆಳವಣಿಗೆಗಳನ್ನು ಸವಿವರವಾಗಿ ಮನವರಿಕೆ ಮಾಡಿರುವುದಲ್ಲದೆ ಎಲ್ಲ ವಿಷಯಗಳನ್ನೊಳಗೊಂಡ ಮನವಿ ಪತ್ರವನ್ನು ನೀಡಿದಾಗ ಖಡಾಖಂಡಿತವಾಗಿಯೂ ನಿಮ್ಮ ಪರ ನಿಂತು ನಿಮಗೆ ನ್ಯಾಯವನ್ನು ಒದಗಿಸಿಕೊಡುವುದಾಗಿ ಭರವಸೆಯನ್ನು ನೀಡಿರುತ್ತಾರೆ. ಇದಲ್ಲದೆ ದಿನಾಂಕ 13-11-2025ರಂದು ಮಾನ್ಯ ಮುಖ್ಯಮಂತ್ರಿಯವರ ಆಪ್ತ ಕಾರ್ಯದರ್ಶಿಯವರನ್ನು ಭೇಟಿಯಾಗಿ ಇಲ್ಲಿಯವರೆಗೆ ನಡೆದಿರುವ ಎಲ್ಲ ವಿಷಯಗಳನ್ನು ಸವಿವರವಾಗಿ ತಿಳಿಸಿ ಮನವರಿಕೆ ಮಾಡುವುದರೊಂದಿಗೆ ಎಲ್ಲ ವಿಷಯಗಳನ್ನು ಒಳಗೊಂಡ ಮನವಿ ಪತ್ರವನ್ನು ಅವರಿಗೆ ನೀಡಿದಾಗ ಅವರು ಈ ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ನಿಮಗೆ ನ್ಯಾಯ ಒದಗಿಸಿಕೊಡುವುದಾಗಿ ತಿಳಿಸಿರುತ್ತಾರೆ ಎಂದು ಈ ಒಂದು ನಮ್ಮ ಜೊತೆಗೆ ವರದಿ ಹಂಚಿಕೊಂಡಿದ್ದಾರೆ. ಮತ್ತು ಇಲ್ಲಿಯವರೆಗೆ ದಾಖಲೆಗಳನ್ನು ನೀಡಿ ನಮಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ನಟರಾಜ್ ಸರ್ ಅವರು ಮತ್ತು ರಾಜ್ಯ ಸಂಯೋಜಕರಾಗಿರುವ ನರಸಿಂಹಮೂರ್ತಿ ಸರ್ ಅವರಿಗೆ ಇವರು ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಆಮೇಲೆ ಧನ್ಯವಾದಗಳು ಹೇಳೋದ್ರ ಜೊತೆಗೆ ಅವರಿಗೆ ಹಾಗೆಯೇ ನಮ್ಮ ಇಡೀ ರಾಜ್ಯದ ಕಾರ್ಯಕರ್ತರು ಪ್ರಾರ್ಥನೆಯಿಂದಾಗಿ ಈ ಹಂತದವರೆಗೆ ತಲುಪಲು ಸಾಧ್ಯವಾಯಿತು. ಇನ್ನು ಮುಂದೆಯೂ ನಿಮ್ಮ ಪ್ರಾರ್ಥನೆ ಬಹುಮುಖ್ಯವಾಗಿದೆ. ಆದುದರಿಂದ ಆದಷ್ಟು ಬೇಗ ಮುಂದಿನ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯಲೆಂದು ಭಗವಂತನಲ್ಲಿ ಬೇಡಿಕೊಳ್ಳುವೆ. ಇದರ ಜೊತೆಗೆ ಇನ್ನೊಂದು ವಿಷಯವನ್ನು ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಹೇಳಿರ್ತಾರೆ, ಅದು ನಿಮಗೆ ಅರ್ಪಿಸಿ ಅವರ ಧ್ವನಿಯೂ ಸಹಿತ ತಮಗೆ ಕೇಳಿಸಿಕೊಡ್ತೀನಿ. ಅದೇನಂತಂದರೆ, ಸತತ 10 ದಿನಗಳಿಂದ ಸರಿಯಾಗಿ ಊಟ, ತಿಂಡಿ, ನಿದ್ರೆ ಇಲ್ಲದೆ ಆರೋಗ್ಯ ಸಮಸ್ಯೆಗಳ ಎದುರಾದರೂ ಅದನ್ನೆಲ್ಲ ಭಗವಂತನಲ್ಲಿ ಸಮರ್ಪಿಸಿ ಬೇಡಿಕೊಳ್ಳುತ್ತಾ ನಮ್ಮ ಇಡೀ ಕಾರ್ಯಕರ್ತರ ಭವಿಷ್ಯದ ದೃಷ್ಟಿಯಿಂದ ಕಷ್ಟಪಟ್ಟು ಈ ಹಂತದವರೆಗೆ ತಂದಿದ್ದೇವೆ ಎನ್ನಲು ಸಂತೋಷ ಪಡುತ್ತಿದ್ದೇವೆ. ಆದರೆ ನಮ್ಮ ರಾಜ್ಯದ ಕಾರ್ಯಕರ್ತರಿಗೊಂದು ಮನವಿ ಏನೆಂದರೆ, ಕನಿಷ್ಠ ವೇತನದ ವಿಷಯ ಕುರಿತು ಯಾರಿಂದಲೂ ಮೋಸ ಹೋಗದಿರಿ. ಅದು ಆರ್ಥಿಕವಾಗಿಯೂ ಮಾನಸಿಕವಾಗಿಯೂ ಸಮಯ ವ್ಯರ್ಥದಿಂದಲೂ ಜಾಗರೂಕರಾಗಿರಿ. ಇಲಾಖೆ ಎಲ್ಲಿಯವರೆಗೆ ಮೋಸ ಹೋಗುವವರಿರುತ್ತಾರೋ ಅಲ್ಲಿಯವರೆಗೆ ಮೋಸ ಮಾಡುವವರಿರುತ್ತಾರೆ, ಜಾಗೃತರಾಗಿರೋಣ ಅಂತಕ್ಕಂಥ ಸಂದೇಶ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ಒಂದು ವರದಿಯನ್ನು ಅವರು ಹಂಚಿಕೊಂಡಿದ್ದಾರೆ. ಅಂದರೆ ಫೌಜಿಯಾ ಇವರು ದಕ್ಷಿಣ ಕನ್ನಡದಲ್ಲಿ URW ಕೆಲಸ ಮಾಡ್ತಾಯಿದ್ದಾರೆ. ಇವರು ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಈ ಒಂದು ಸೇವೆ ಮಾಡ್ತಾ ಇದ್ದಾರೆ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಮತ್ತು ರಾಜ್ಯದ ಎಲ್ಲ ಕಾರ್ಯಕರ್ತರು ಸಹಿತ ತಾವು ಜಾಗೃತರಾಗಿರಿ ಅಂತೇಳಿ ಒಂದು ಸಂದೇಶವನ್ನು ಹೇಳುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಮೇಡಮ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಮೇಡಮ್?
ಫೌಜಿಯಾ.
ಫೌಜಿಯಾ, ಎಲ್ಲಿಂದ ಮಾತಾಡೋದು?
ಫೌಜಿಯಾ, ಬೆಳ್ತಂಗಡಿ, ದಕ್ಷಿಣ ಕನ್ನಡ ಜಿಲ್ಲೆ.
ಓಕೆ, ತಾವು ಏನು ಕೆಲಸ, ಏನಂತ ಕೆಲಸ ಮಾಡ್ತಾ ಇದ್ದೀರಾ?
ಸದ್ಯಕ್ಕೆ ಈಗ ಬೆಂಗಳೂರಿನಲ್ಲಿ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಪರವಾಗಿ ಕನಿಷ್ಠ ವೇತನಕ್ಕೆ ಪ್ರಯತ್ನ ಪಡ್ತಿದ್ದೇವೆ.
ಒಳ್ಳೇದು. ಆಮೇಲೆ ಈಗ ಒಂದು ನಾನು ಹೇಳ್ತೀನಿ, ಒಂದು ನಿಮ್ಗೆ ಒಂದು ಮೆಸೇಜ್ ಹಾಕಿದ್ರಲ್ಲ, ಆ ಮೆಸೇಜ್ ಬಗ್ಗೆ ನೀವೇನು ವಯಸ್ಸು ಕೊಟ್ರೆ ನಾವು ನಮ್ಮಲ್ಲಿ ಪ್ರಸಾರ ಮಾಡು ಅಂದ್ರೆ ಮಾಡ್ತೀವಿ ನಮ್ಮ ಚಾನಲಲ್ಲಿ.
ಒಂದು
ಅಂಗವಿಕಲರ ಅಂತರಾಳ ನೀವು ಹೇಳ್ಬೇಕು.
ಎಸ್, ನೀವು ಪ್ರಸಾರ ಮಾಡಿ ಮಾಡಿ ಮಾಡಿ.
ಹಾಂ, ಎದರಲ್ಲಿ ಪ್ರಸಾರ ಮಾಡ್ಬೇಕು ಅಂತ ಹೇಳ್ಬೇಕಲ್ಲ ನೀ ನಾಳೆ ಈ ಪ್ರಸಾರ ಮಾಡಿ ಅಂತ ನಮ್ಮ ಚಾನಲ್ ಅದು ಹೇಳ್ರಿ, ನಮ್ಮ ಚಾನಲ್ ಹೆಸರು ಹೇಳ್ರಿ, ಅಂಗವಿಕಲರ ಅಂತರಾಳ.
ಅದೇ ಅಂತರಾಳ ಅಂತರಾಳ ಅಂಗವಿಕಲರ ಅಂತರಾಳ.
ಹಾಂ, ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಚಾನಲ್ನಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ಇದನ್ನು ನ್ಯೂಸ್ ಒಂದು ಹಾಕಿ, ಆಯಿತಾ?
ಹಾಂ, ಹೇಳಿ. ಹಾಂ, ಅದೇ ಏನಂತ ಹಾಕ್ಬೇಕು ಅದು ಪ್ಯಾರಾ ಅದೆಲ್ಲ, ಅದು ಏನಿದೆ ನೋಡಿ ಓದಿ ನೋಡೋಣ.
ಸತತ 10 ದಿನಗಳಿಂದ ಸರಿಯಾಗಿ ಊಟ ತಿಂಡಿ ನಿದ್ರೆ ಇಲ್ಲದೆ ಆರೋಗ್ಯ ಸಮಸ್ಯೆಗಳಾದರೂ ಅದನ್ನೆಲ್ಲ ಭಗವಂತನಿಗೆ ಸಮರ್ಪಿಸಿ ಬೇಡಿಕೊಳ್ಳುತ್ತಾ ನಮ್ಮ ಇಡೀ ಕಾರ್ಯಕರ್ತರ ಭವಿಷ್ಯದ ದೃಷ್ಟಿಯಿಂದ ಕಷ್ಟಪಟ್ಟು ಈ ಹಂತದವರೆಗೆ ತಂದಿದ್ದೇವೆ ಎನ್ನಲು ಸಂತೋಷ ಪಡುತ್ತಿದ್ದೇವೆ.
ಹ್ಞೂ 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 ಹ್ಞೂ
ಆದರೆ ನಮ್ಮ ರಾಜ್ಯದ ಕಾರ್ಯಕರ್ತರಿಗೊಂದು ಮನವಿ ಏನೆಂದರೆ, ಕನಿಷ್ಠ ವೇತನ ವಿಷಯದ ಕುರಿತು ಯಾರಿಂದಲೂ ಮೋಸ ಹೋಗದಿರಿ.
ಹ್ಞೂ ಹ್ಞೂ
ಅದು ಆರ್ಥಿಕವಾಗಿಯೂ ಮಾನಸಿಕವಾಗಿಯೂ ಸಮಯ ವ್ಯರ್ಥದಿಂದಲೂ ಜಾಗರೂಕರಾಗಿರಿ.
ಹ್ಞೂ
ಎಲ್ಲಿಯವರೆಗೆ ಮೋಸ ಹೋಗುತ್ತೀರೋ ಅಲ್ಲಿಯವರೆಗೆ ಮೋಸ ಮಾಡುವವರಿರುತ್ತಾರೆ.
ಓಕೆ ಓಕೆ ಮೇಡಮ್, ಇದು ನಿಮ್ಮ ಹಾಂ, okay okay, thank you madam.
ಜಾಗೃತರಾಗಿರಿ.
ಇದು ವರದಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ಬೇಕಾ? ಹ್ಞೂ, okay, thank you, thank you madam, thank you.
ಓಕೆ ಓಕೆ, ಮಾಡಿ ಮಾಡಿ.
ನಮಸ್ಕಾರ ನಮಸ್ಕಾರ.